ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನನಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ಯಾಕೆ ತಡ, ಸಿಂಪಲ್ ಆಗಿರೋ ಕಿಚನ್ ಟಿಪ್ಸ್ಗಳನ್ನು ನೋಡ್ಕೊಂಬರೋನು ಬರ್ರಿ.
ನೋಡ್ರಿ, ಕುಕ್ಕರ್ ಏನೈತಿ ಭಾಳ ದಿನ ತಂದಿಟ್ಟ ಮೇಲೆ ಅದರ ಜಾಸ್ತಿ ಯೂಸ್ ಕಂಟಿನ್ಯೂ ಆಗಿ ಯೂಸ್ ಮಾಡ್ತಿರ್ತೀವಿ. ಮತ್ತು ಕೆಲವೊಂದು ಸಾರಿ ಏನಾಗ್ತೈತಿ, ಪದೇ ಪದೇ ಅಡ್ಗೆ ಮಾಡಿದ ಮೇಲೆ ಈ ರೀತಿ ರಬ್ಬರ್ನ ತೆಗ್ದು ಕ್ಲೀನ್ ಮಾಡ್ತೀವಲ್ಲ, ಅದರಿಂದ ಇದು ಲೂಸ್ ಆಗಿಬಿಟ್ಟಿರ್ತೈತ್ರಿ. ಅದಕ್ಕೆ ಇದು ಟೈಟಾಗಿ ಇರಬೇಕು ಅಂದ್ರೆ ಏನು ಮಾಡ್ಬೇಕು ಅನ್ನೋದ ಹೇಳ್ತೀನಿ ನೋಡ್ರಿ. ಫಸ್ಟಿಗೆ ಈ ರೀತಿ ಕೊಬ್ಬರಿ ಎಣ್ಣೆ ತಗೋರಿ. ನೀವು ಕೊಬ್ಬರಿ ಎಣ್ಣೆ ತೊಗೋಬೋದು, ಇಲ್ಲಾಂದ್ರೆ ಅಡ್ಗೆ ಮಾಡೋ ಆಯಿಲ್ ತೊಗೊಂಡ್ರು ನಡಿತೈತ್ರಿ. ನನ್ನ ಕೊಬ್ಬರಿ ಎಣ್ಣೆ ಒಂದು 2 ಹನಿ ಹಾಕ್ಕೊಂಡ ಈ ರೀತಿ ನೋಡ್ರಿ, ರಬ್ಬರ್ ಒಳಗೆ ಮತ್ತು ಪೂರ ರಬ್ಬರ್ಗೆ ಈ ರೀತಿ ಎಣ್ಣೆನ ಕೈಲೇನ ಹಚ್ಕೊಂಬಿಡ್ರಿ. ಭಾಳ ಜಾಸ್ತಿ ಹಚ್ಚಕ್ಕೆ ಹೋಗಬೇಡ್ರಿ ಮತ್ತು ಕಡಿಮೆನೂ ಹಚ್ಚಕ್ಕೆ ಹೋಗಬೇಡ್ರಿ. ಕರೆಕ್ಟಾಗಿನ ಈ ರೀತಿ ಹಚ್ಚಿದ್ರೆ ಸಾಕು ನೋಡ್ರಿ. ಇಷ್ಟ ಸಿಂಪಲ್ ಐತಿ. ಈ ರೀತಿ ಹಚ್ಕೊಂಡ ಇದನ್ನೇನೈತಿ ಫ್ರಿಜ್ ಒಳಗೆ ಇಟ್ಬಿಡ್ಬೇಕ್ರಿ, ಡಿಫ್ರಿಜರ್ ಒಳಗೆ ಇಟ್ಕೊಂಬಿಡುನು ನೋಡ್ರಿ. ಇದ್ರಾಗ ಇಟ್ಬಿಟ್ಟ ಒಂದು 15ರಿಂದ 20 ಮಿನಿಟ ಬಿಟ್ಬಿಡ್ಬೇಕ್ರಿ. ಈ ರೀತಿ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ರಬ್ಬರ ಲೂಸ್ ಆಗಲ್ರಿ, ಟೈಟಾಗೇ ಇರ್ತೈತಿ. ಮತ್ತು ನಾವೇನೋ ಮಾಡಿದ್ರೂ ಉಕ್ಕಂಗಿಲ್ಲ. ಅಡ್ಗೆ ನೀರು ಉಕ್ತಿರ್ತೈತಲ್ಲ, ಅವಾಗ ಗ್ಯಾಸ್ ಮೇಲೆಲ್ಲ ಬಿದ್ದು ಗ್ಯಾಸ್ ಎಲ್ಲ ಹೊಲಸಾಗ್ತಿರ್ತೈತಿ. ಆ ರೀತಿ ಆಗ್ತೈತೆ ಅನ್ನೋರ ಈ ರೀತಿ ಮಾಡಿರಿ ನೋಡಿರಿ. ನಾನೊಂದು 15-20 ಮಿನಿಟ್ ಬಿಟ್ಟ ಮೇಲೆ ಮತ್ತೆ ತೋರ್ಸಾತೀನಿ. ನೋಡ್ತಿರ್ಬೋದು, ಇಟ್ಟಿದ್ದಕ್ಕೂ ಇವಾಗೂ ವ್ಯತ್ಯಾಸ ಐತೆಲ್ಲ, ಆಯಿಲೆಲ್ಲ ಅದು ಹೀರ್ಕೊಂಡೈತಿ ಕೊಬ್ಬರಿ ಎಣ್ಣೆನ. ಇವಾಗ ಸಿಂಪಲಾಗಿ ಕುಕ್ಕರ್ಗೆ ಹಾಕಿ ತೋರ್ಸಾತೀನಿ ನೋಡ್ರಿ. ಟೈಟಾಗಿ ಕುಂಡಿರ್ತೈತಿ ಮತ್ತು ನಾವೇನೋ ಅಡ್ಗೆ ಮಾಡಿದ್ರೂ ಅದು ಚೆಲ್ಲಂಗಿಲ್ಲ, ಅಂದ್ರೆ ಉಕ್ಕಂಗಿಲ್ಲ ರೀ. ಈ ರೀತಿ ಪ್ರತಿ ಸಾರಿ ನಾವು ಕುಕ್ಕರ ಯೂಸ್ ಮಾಡಿ ತೊಳಿತಿರ್ತೀವಲ್ಲ, ತೊಳೆದಾಗ ಒಂದು ಸ್ವಲ್ಪ ಪಟ್ನ ಈ ರಬ್ಬರ್ ತೊಳೆದು ಫ್ರಿಜ್ಜರ್ ಒಳಗೆ ಇಟ್ಬಿಟ್ಟಿವಿ ಅಂದ್ರೆ ಒಂದು 10-15 ಮಿನಿಟ್ ಬಿಟ್ಟು ಮತ್ತು ಅದನ್ನು ಕ್ಲೋಸ್ ಮಾಡಿ ಇಟ್ಟಿವಿ ಅಂದ್ರೆ ಇದು ಟೈಟಾಗೇ ಇರ್ತೈತೆ ರೀ. ಇನ್ನೊಂದು ಬಳಿ, ಕಾಂಜಿನ ಬಳಿ. ಕಾಂಜಿನ ಬಳಿ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ? ಎಲ್ಲರಿಗೂ ಇಷ್ಟ. ಅದ್ರಾಗೂ ಹಸಿರು ಬಳೆ ಆಗಿರ್ಬೋದು, ಕಲರ್ ಕಲರ್ ಬಳೆಗಳು ಬಹಳ ಇಷ್ಟ ಆಗ್ತಾವಲ್ಲ. ಇವು ಒಡಿಬಾರ್ದು ಅಂದ್ರೆ ಏನು ಮಾಡಬೇಕು ಅಂದ್ರೆ ಸ್ವಲ್ಪ ಬಿಸಿನೀರು ಮಾಡ್ಕೋಬೇಕ್ರಿ. ಅಂದ್ರೆ ನೀರನ್ನು ಉಗುರು ಬೆಚ್ಚಗೆ ಅಂತಾರಲ್ಲ, ಆ ರೀತಿ ಕಾಯಿಸ್ಕೊಂಬಿಡ್ರಿ. ನೋಡ್ರಿ, ಈ ರೀತಿ ಕಾಣಿಸ್ತೈತಲ್ಲ, ಇಷ್ಟಕ್ಕೆ ಆದ್ರೆ ಸಾಕು. ಸಣ್ಣ ಸಣ್ಣ ಗುಳ್ಳೆದ್ದಾವಲ್ರಿ, ಅಷ್ಟಕ್ಕೆ ಆದ್ರೆ ಸಾಕ್ರಿ. ಇವಾಗ ಈ ನೀರಿಗೆನ ನಾವೇನು ಬಳಿ ತೊಗೊಂಡಿರ್ತೀವಲ್ರಿ ಕಾಂಜಿನ ಬಳಿನ, ಆ ಬಳಿನ ಅದಕ್ಕೆ ಹಾಕೊಂಬಿಡೋನು. ಇದು ಓನ್ಲಿ ಬರೀ ಕಾಂಜಿನ ಬಳಿಗೆ ಮಾತ್ರ ಇರೋದು. ಅಂದ್ರೆ ತಂದು ಇಟ್ಬಿಡ್ತಾರೋ ಪಟ್ನ ಒಡೆದು ಬಿಡ್ತಾವಲ್ಲ ಹಾಕೊಳ್ಳೋಗಾಗಲಿ. ಈ ರೀತಿ ಒಡಿಬಾರ್ದು ಅಂದ್ರೆ ಒಂದು ಸ್ವಲ್ಪ ದಿನ ಕಂಟಿನ್ಯೂ ಆಗಿ ಬರಬೇಕು ಅಂದ್ರೆ ಈ ರೀತಿ ಮಾಡಿರಿ. ನಮ್ಮ ಮನ್ಯಾಗ ಹಸಿರು ಬಳಿ ಇದ್ದು ನನಗೆ ಹಸಿರು ಬಳಿ ತೋರ್ಸತ್ತೀನಿ. ಕಲರ್ ಕಲರ್ ಬಳಿ, ಮಿಂಚಿನುವ ಮತ್ತು ಅದು ಏನಂತಾರು ಸ್ಟೋನ್ ಟೈಪ್ ಇರ್ತಾವಲ್ಲ ಕಾಂಜಿನ ಬಳಿ, ಯಾವ ಬಳಿ ಆದ್ರೂ ನಡಿತೈತ್ರಿ, ಅದ್ರ ಒಟ್ಟು ಕಾಂಜಿನೂ ಇರ್ಬೇಕಷ್ಟ. ಈ ರೀತಿ ಮಾಡೋದ್ರಿಂದ ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತ್ರಿ. ಮತ್ತು ನೋಡ್ರಿ, ಒಡೆಯಂಗಿಲ್ಲ, ಹಾಕೊಳ್ಳೋಕ್ಕೂ ಈಸಿಯಾಗಿ ಹಾಕೋಬೋದು. ಭಾಳ ದಿನ ಬಾಳ್ಕೆ ಬರ್ತಾವೆ. ಹಸಿರು ಬಳೆ, ಕಾಂಜಿನ ಬಳೆ ಯಾರಿಗಿಷ್ಟ ಇಲ್ಲ ಹೇಳ್ರಿ? ಎಂಥ ಬಳೆ ತೊಗೊಂಡ್ರು ಈ ರೀತಿ ಕಾಂಜಿನ ಬಳೆ ಮುಂದೆ ಈ ಕಾಂಜಿನ ಬಳೆ ಕೊಡೋ ಲುಕ್ಕಿಗೆ ಬೇರೆ ಬಳೆ ಏನೂ ಅಲ್ಲ ಅಂತ ಅನ್ಕೊತೀನಿ ನಾನು. ಯಾಕಂದ್ರೆ ಹಳ್ಳಿ ಕಡೆ ಎಲ್ಲ ಜಾಸ್ತಿ ಇವ ಬಳೆ ಹಾಕ್ತಾರಲ್ಲ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಒಂದು ನೀರಾಗ ಎದ್ದಿ ಒಂದು 10-15 ಮಿನಿಟ್ ಬಿಟ್ರೆ ಆಮೇಲೆ ಮತ್ತೆ ಅದು ನೀರಂದು ವಾಪಸ್ ತೆಗೆದು ಸ್ವಲ್ಪ ಒರೆಸಿ ಮತ್ತೆ ಇಟ್ಬಿಡೋದು. ನಾವು ಎಡೆಡ್ ಎಡೆಡ್ ಯೂಸ್ ಮಾಡ್ರೆ ನಡಿತೈತ್ರಿ. ಒಮ್ಮೆ ಮಾರ್ಕೆಟ್ದಿಂದ ತಂದ್ರುಪ್ಲೆ ಈ ರೀತಿ ಮಾಡಿ ಇಟ್ಕೊಂಬಿಟ್ರಿ ಅಂದ್ರೆ ಭಾಳ ದಿನ ತನಕ ಬರ್ತಾವೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ ನೋಡಿರಿ. ನಾನು ಪ್ರತಿ ಸಾರಿ ನನಗೂ ಕಾಂಜಿನ ಬಳೆ ಭಾಳ ಇಷ್ಟ, ತಂದಾಗೆಲ್ಲ ನಾನು ಇದೇ ರೀತಿನ ಮಾಡೋದು. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿರಿ, ಭಾಳ ಯೂಸ್ ಆಗ್ತೈತಿ. ನೋಡಿರಿ ಇವಾಗ ಸಕ್ರೆ ನೋಡಿರಿ, ಡಬ್ಬಿ ಒಳಗೆ ನಾವು ಸಕ್ರೆ ತುಂಬಿಡ್ತೀವಲ್ಲ, ಆ ಸಕ್ರೆ ನೀರು ನೀರು ಆಗಬಾರ್ದು. ಅಂದ್ರೆ ಮತ್ತು ಸಕ್ರೆಗೆ ಇರ್ಬಿ ಹತ್ತಿ ಬಿಡ್ತಾವ್ರಿ, ಅದೇನೋ ಗೊತ್ತಿಲ್ಲ, ಡಬ್ಬಿ ತುಂಬಿಟ್ರೂ ಇರ್ಬಿ ಆಗಿಬಿಡ್ತಾವಲ್ಲ, ಆ ರೀತಿ ಏನೂ ಆಗಬಾರ್ದು. ಗಂಟು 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 ಆಗ್ತಿರ್ತೈತಲ್ರಿ ಸಕ್ರೆ ನೀರು ನೀರು, ಆ ರೀತಿ ಆಗಬಾರ್ದು ಅಂದ್ರೆ ಲವಂಗ 3-4 ಲವಂಗನ ಅದಕ್ಕೆ ಹಾಕ್ಕೊಂಡು ಇಟ್ಬಿಡ್ಬೇಕ್ರಿ ಡಬ್ಬ್ಯಾಗ. ನಾನೊಂದು ಬೌಲೊಳಗೆ ತೋರ್ಸತ್ತೀನಿ, ನೀವು ಡಬ್ಬ್ಯಾಗ ಹಾಕಿ ಇಟ್ಬಿಡ್ರಿ. ನಾನು ನೋಡ್ತಿರ್ಬೋದು ಸಕ್ರೆ ಎಷ್ಟು ಉದುರೈತಲ್ಲ. ಈ ರೀತಿ ಲವಂಗ ಹಾಕೋದ್ರಿಂದ ಸಕ್ರೆ ಯಾವುದೇ ಕಾರಣಕ್ಕೂ ಗಂಟು ಆಗಂಗಿಲ್ಲ ರೀ. ನೋಡಿರಿ ಇವಾಗ ಚಪಾತಿ ಡಬ್ಬಿ ಅಂದ್ರೆ ಹಾಟ್ ಬಾಕ್ಸ್ ಅಂತಾರಲ್ಲ, ಇದೇನಾಗಿರ್ತೈತಿ ಭಾಳ ದಿನ ಯೂಸ್ ಮಾಡೋಣ ಅದು ಹೀಟ್ ಆಗೋದು ಕಡಿಮೆ ಆಗ್ತಿರ್ತೈತಲ್ರಿ. ಅಂದ್ರೆ ಬಿಸಿ ಉಳಿದ ಅಡುಗೆ ಯಾವುದೋ ಒಂದು ಚಪಾತಿಗಿರ್ಬೋದು, ರೊಟ್ಟಿಗಿರ್ಬೋದು, ನಾವು ಇದ್ರಾಗ ಇಟ್ಟಾಗ ಅದು ಹೀಟ್ ಆಗ್ತಿರಂಗಿಲ್ಲ, ಅಂದ್ರೆ ಬಿಸಿ ಉಳಿತಿರಂಗಿಲ್ಲ ಭಾಳ ದಿನ ಆದ್ಮೇಲೆ. ಅದನ್ನು ಅವಾಗವಾಗ ಏನು ಮಾಡ್ತೀವಿ ನಾವು, ಒಂದು 4-5 ದಿನ ಆದ್ಮೇಲೆ ನಾರ್ಮಲ್ ನೀರಲ್ಲೇ ತೊಳ್ಕೊಂಬಿಡ್ತೀವಲ್ಲ, ಆ ರೀತಿ ಮಾಡೋಕ್ಕಿಂತ ಈ ರೀತಿ ಒಮ್ಮೆ ಮಾಡಿ ನೋಡಿರಿ. ಸ್ವಲ್ಪ ನೀರು ಬಿಸಿ ಮಾಡ್ಕೊಳಕ್ಕೆ ಇಟ್ಟೇನಿ, ಉಗುರು ಬೆಚ್ಚಗಾದ್ರೆ ಸಾಕು. ಇವು ನೀರು ಜಾಸ್ತಿ ಬಿಸಿ ಮಾಡ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ನೋಡ್ತಿರ್ಬೋದು ಆ ಬಿಸಿ ನೀರೇನು ಮಾಡ್ಕೊಂಡಿವಲ್ಲ, ಆ ನೀರನ್ನು ಇದಕ್ಕೆ ಹಾಕೊಂಬಿಡೋನು ರೀ. ಹಾಕೊಂಬಿಟ್ಟ ನೋಡ್ರಿ, ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಇದಕ್ಕೇನು ಏನು ಹಾಕುವಂಗಿಲ್ಲ, ಇಷ್ಟ ಬಿಟ್ಟರೆ ಸಾಕ್ರಿ. ಇದನ್ನು ಮ್ಯಾಲೆ ಮುಚ್ಚಳ ಇರ್ತೈತಲ್ರಿ, ಅದನ್ನು ಮುಚ್ಚಿ ಇದನ್ನು ಒಂದು ಅರ್ಧ ತಾಸು ಅಥವಾ ಬಿಡ್ಬೋದು, ಇಲ್ಲ ನಿಮ್ಮ ಟೈಮ್ ಇದ್ರೆ ಒಂದು ತಾಸು ತನಕ ಬಿಟ್ಬಿಡ್ರಿ. ಮ್ಯಾಲೆ ಮುಚ್ಚಬೇಕು, ಯಾವುದೇ ಕಾರಣಕ್ಕೂ ಹೋಗಿ ಹೋಗಬಾರ್ದು. ನೋಡಿರಿ ಈ ರೀತಿ ಮ್ಯಾಲೆ ಮುಚ್ಚಿದ್ನಿ, ಒಂದು 20 ಮಿನಿಟ್ ತನಕ ಬಿಟ್ಟೀನಿ. ಬಿಟ್ಟ ಮೇಲೆ ತೋರ್ಸತ್ತೀನಿ ನೋಡ್ರಿ. ನೋಡ್ತಿರ್ಬೋದು ಇವಾಗ ನೀರೂ ಎಲ್ಲ ಆರ್ಯಾವು. ಈ ರೀತಿ ಮಾಡೋದ್ರಿಂದ ನಾವು ವಾರದಾಗ ಒಂದು ಸಾರಿ ಈ ರೀತಿ ಮಾಡಿದ್ವಿ ಅಂದ್ರೆ ಅಡುಗೆ ನಾವೇನೋ ಇಟ್ರು ಬಿಸಿ ಉಳಿತೈತಿ. ಚಪಾತಿ ರೊಟ್ಟಿ ಬಿಸಿಯಾಗೇ ಇರ್ತಾವ್ರಿ. ಒಂದು ಇಲ್ಲ ಅಂದ್ರೆ ಒಂದು 5-6 ತಾಸು ತನಕ ಬಿಸಿಯಾಗಿರ್ತೈತಿ. ಆಮೇಲೆ ಇದನ್ನು ಈ ರೀತಿ ಒಂದು ಕಾಟನ್ ಅರ್ಬಿಯಿಂದ ಒರೆಸ್ಕೊಂಬಿಟ್ಟು ನಾವು ಚಪಾತಿ ರೊಟ್ಟಿಗೆಲ್ಲ ಯೂಸ್ ಮಾಡ್ಕೋಬೋದು ರೀ. ನನ್ನ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ. ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯ್ತು ಅನ್ನೋದನ್ನು ಕಾಮೆಂಟ್ ಮಾಡಿರಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿರಿ. ವಿಡಿಯೋ ಎಂಡ್ ತನಕ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.